ಒಪ್ಪೋದಿಲ್ಲ, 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 ಒಪ್ಪೋದಿಲ್ಲ. ಪಿಪಿಪಿ ಮಾದರಿಯನ್ನು ಖಂಡಿಸುತ್ತೇವೆ, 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 ಖಂಡಿಸುತ್ತೇವೆ. ಖಾಸಗೀಕರಣ ಬೇಡವೇ ಬೇಡ, ಬೇಡವೇ ಬೇಡ, ಬಡವಿ ಮಾಡಲ್ नहीं चलेगा, नहीं चलेगा,
नहीं चलेगा, नहीं चलेगा,
पीपीपी मॉडल नहीं चलेगा, नहीं चलेगा,
नहीं चलेगा, नहीं चलेगा।
पीपीपी मादरी ಖಂಡಿಸುತ್ತೇವೆ, ಖಂಡಿಸುತ್ತೇವೆ,
ಖಂಡಿಸುತ್ತೇವೆ, ಖಂಡಿಸುತ್ತೇವೆ.
ಜಾರಿಗೆ ಬರಲಿ, ಜಾರಿಗೆ ಬರಲಿ,
ಜಾರಿಗೆ ಬರಲಿ, ಜಾರಿಗೆ ಬರಲಿ.
ಆರೋಗ್ಯದ ಹಕ್ಕು ಮಾನವ ಹಕ್ಕು, ಮಾನವ ಹಕ್ಕು,
ಮಾನವ ಹಕ್ಕು, ಮಾನವ ಹಕ್ಕು.
ಪಿಪಿಪಿ ಮಾದರಿಯನ್ನು ಅನುಷ್ಠಾನ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಹೋರಾಡೋಣ, ಹೋರಾಡೋಣ. ನೀತಿ ಜಾರಿಗೆ ಬರಲಿ, ಜಾರಿಗೆ ಬರಲಿ,
ಜಾರಿಗೆ ಬರಲಿ, ಜಾರಿಗೆ ಬರಲಿ.
ರಾಜಸ್ಥಾನ ಆರೋಗ್ಯ ನೀತಿ ಜಾರಿಗೆ ಬರಲಿ, ಜಾರಿಗೆ ಬರಲಿ,
ಜಾರಿಗೆ ಬರಲಿ, ಜಾರಿಗೆ ಬರಲಿ.
पीपीपी मॉडल नहीं चलेगा, नहीं चलेगा,
नहीं चलेगा, नहीं चलेगा.
ಎಸ್ಎನ್ಆರ್ ಖಾಸಗೀಕರಣ ಬೇಡವೇ ಬೇಡ, ಬೇಡವೇ ಬೇಡ,
ಬೇಡವೇ ಬೇಡ, ಬೇಡವೇ ಬೇಡ.
ಎಸ್ಎನ್ಆರ್ ಖಾಸಗೀಕರಣ ಒಪ್ಪೋದಿಲ್ಲ, ಒಪ್ಪೋದಿಲ್ಲ,
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಪಿಪಿ ಮಾದರಿ ಬೇಡವೇ ಬೇಡ,
ಬೇಡ ಬೇಡ, ಬೇಡ ಬೇಡ.
ಸರ್ಕಾರಿ ಆಸ್ಪತ್ರೆಗಳ ಖಾಸಗೀಕರಣ ಬೇಡವೇ ಬೇಡ,
ಧಿಕ್ಕಾರ, ಧಿಕ್ಕಾರ.
ನೀತಿ ಆಯೋಗದ ದುರ್ನೀತಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ.
ಪಿಪಿಪಿ ಮಾದರಿಯನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ,
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ದುರ್ನೀತಿಗೆ ಹೇಳಿ ಧಿಕ್ಕಾರ. ಸರ್ಕಾರಿ ಆಸ್ಪತ್ರೆಗಳ ಖಾಸಗೀಕರಣ ಮಾಡಲು ಹೊರಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಎಸ್ಎನ್ಆರ್ ಖಾಸಗೀಕರಣ ಬೇಡವೇ ಬೇಡ, ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಎಸ್ಎನ್ಆರ್ ಆಸ್ಪತ್ರೆ ಖಾಸಗೀಕರಣ ಬೇಡವೇ ಬೇಡ. ಎಲ್ಲ ಆಸ್ಪತ್ರೆಗಳ ಖಾಸಗೀಕರಣ ಕೂಡಲೇ ನಿಲ್ಲಿಸಬೇಕು,
ನಿಲ್ಲಿಸಬೇಕು, ನಿಲ್ಲಿಸಬೇಕು.
ಪಿಪಿಪಿ ಮಾದರಿಯನ್ನು ನಾವು ಒಪ್ಪೋದಿಲ್ಲ,
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಎಲ್ಲ ಮಾದರಿಯಲ್ಲಿ ಆರೋಗ್ಯ ಕಾಯ್ದೆ ತರಲೇಬೇಕು, ಎಲ್ಲ ಮಾದರಿಯಲ್ಲಿ ಆರೋಗ್ಯ ಕಾಯ್ದೆ ತರಲೇಬೇಕು.
ಜಾರಿಯಾಗಲಿ, ಜಾರಿಯಾಗಲಿ.
ಎಸ್ಎನ್ಆರ್ ಜಿಲ್ಲಾಸ್ಪತ್ರೆ ಖಾಸಗೀಕರಣ ಬೇಡವೇ ಬೇಡ, ಎಸ್ಎನ್ಆರ್ ಜಿಲ್ಲಾಸ್ಪತ್ರೆ ಖಾಸಗೀಕರಣ ಬೇಡವೇ ಬೇಡ. ಪಿಪಿಪಿ ಮಾದರಿ ಬೇಡವೇ ಬೇಡ.
ಪಿಪಿಪಿ ಮಾದರಿ ಒಪ್ಪೋದಿಲ್ಲ, ಒಪ್ಪೋದಿಲ್ಲ,
ಒಪ್ಪೋದಿಲ್ಲ,
ಪಿ.ಪಿ.ಪಿ. ಮಾದರಿ ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಇಡಿಸ್ಕೊಂಡಂಗೆ 11 ಜಿಲ್ಲೆಗಳಲ್ಲಿ ಏನ್ ಇದು ಬರ್ತಾ ಇದೆ, ಇದೆಲ್ಲ ನಮ್ಗೆ ಸರ್ಕಾರಿ ಖಾಸಗಿಯವರಿಗೆ ಕೊಟ್ಬಿಟ್ಟು ಅದೇನೋ ಹೇಳ್ತಾರಲ್ಲ, ಬೆಣ್ಣೆನ ಯಾರೋ ತಿನ್ನೋದು ಮೇಕೆ ಮೂತಿಗೆ ಒರೆಸಿದ್ರು ಅಂತ ಹೇಳ್ಬಿಟ್ಟು, ನಮ್ಗೆ ಹಾಗೆ ಬೆಣ್ಣೆ ತಿನ್ನೋರು ಒಬ್ರಾಗ್ತಾರೆ, ಮೂತಿಗೆ ಮೆತ್ತಿಸ್ಕೊಳ್ಳೋರು ಒಬ್ರಾಗ್ತಾರೆ. ಈ ತರ ಒಂದು ಬೇಕಾಗಿಲ್ಲ ನಮ್ಗೆ. ನಮ್ಮ ಸರ್ಕಾರಿ ಆಸ್ಪತ್ರೆ ಯಾವುದೇ ಕಾಲಕ್ಕೂ ಇದು ಇವತ್ತು ನಾವು ಎಲ್ಲಾ ಜಿಲ್ಲೆಗಳಿಂದ ಬಂದು ಪ್ರೈವೇಟೈಸೇಷನ್ ಬೇಡ ಅಂತ ನಾವು ಇದ್ ಮಾಡ್ತಾ ಇದೀವಿ. ನಾಳೆ ಕೋಲಾರದ ಜನತೆನೆ ಪ್ರತಿಯೊಂದು ಹಳ್ಳಿಯಿಂದ ಎದ್ದು ನಿಂತು ನಮ್ಗೆ ಈ ಸರ್ಕಾರಿ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆಯಾಗೆ ಉಳಿಬೇಕು ವಿನಃ ಖಾಸಗೀಕರಣ ಆಗ್ಬಾರ್ದು. ನಮಗೆ ಮೆಡಿಕಲ್ ಕಾಲೇಜ್ ಬೇಕು, ಅದು ಸಂಪೂರ್ಣವಾಗಿ ಸರ್ಕಾರಿ ಆಸ್ಪತ್ರೆ ಕಾಲೇಜ್ ಆಗಿರ್ಬೇಕು.
ಸರ್ಕಾರ
ಮತ್ತೆ ನಮ್ಮ ಆಸ್ಪತ್ರೆ ಸಂಪೂರ್ಣವಾಗಿ ಸರ್ಕಾರಿ ಆಸ್ಪತ್ರೆ ಆಗಿರ್ಬೇಕು. ಬೇರೆಯವರು ಬಂದು ಅದನ್ನ ಖಾಸಗೀಕರಣ ಮಾಡೋದಕ್ಕೆ ನಾವು ಖಂಡಿತ ನಮ್ಮ ಕೋಲಾರದ ಇದು ಒಪ್ಪೋದಿಲ್ಲ.
ದುಬಾರಿ ಮಾಡ್ತಾರೆ.
ಯಾಕಂದ್ರೆ ಇಲ್ಲಿ ಇರೋರೆಲ್ಲ ಕೂಲಿಕಾರರೇ, ಬಹಳ ಬಡ ಜನ ಕೂಲಿ ಮಾಡ್ಕೊಂಡು.
ಹೌದು,
ನಮಗೆ ಅಷ್ಟೊಂದು ಅರ್ಹತೆ ಇಲ್ಲ ನಾವು ಹೋಗಿ ಬೇರೆ ಕಡೆ ಕೊಂಡ್ಕೊಂಡು ಇದ್ ಮಾಡೋ ಅಂತ. ನಮ್ಮನ್ನ ನಮ್ಮ ನಮ್ಮ ಬಡವರಿಗೆ ಉಳಿಸ್ಬೇಕು ಅಂತಂದ್ರೆ ನಮ್ ಸರ್ಕಾರಿ ಆಸ್ಪತ್ರೆ ಉಳಿಬೇಕು. ಅದು ನಾವು ಬಹಳ ಒತ್ತಾಯದಿಂದ ಕೇಳ್ತಾ ಇದೀವಿ. ಎರಡನೇದು, ಮುಂದೆ ಕೂಡ ಬಹಳ ದೊಡ್ಡ ಇದನ್ನ ಸರ್ಕಾರ ಅದು ಖಾಸಗೀಕರಣ ಮಾಡ್ತಾರೆ ಅಂತಂದ್ರೆ ದೊಡ್ಡ ಹೋರಾಟನೇ ನಡಿಬೇಕಾಗುತ್ತೆ, ಉಗ್ರ ಹೋರಾಟ ನಡಿಬೇಕಾಗುತ್ತೆ
ಉಗ್ರ ಹೋರಾಟ,
ರಾಜ್ಯಾದ್ಯಂತ ಹೋರಾಟ ಇದೆ.
ರಾಜ್ಯಾದ್ಯಂತ. ಈಗ 11 ಜಿಲ್ಲೆಯಲ್ಲೂ ನಾವ್ ಇದನ್ನ ಮಾಡ್ತೀವಿ.
ಅದ್ಯಂತ ಉಗ್ರ ಹೋರಾಟ.
ಇವತ್ತು ಬೇರೆ ಜಿಲ್ಲೆಯಿಂದ ಕೋಲಾರಕ್ಕೆ ಬಂದಿದ್ದಾರೆ, ನಾವು ಇವಾಗ ಬೇರೆ ಜಿಲ್ಲೆಗೆ ಹೋಗ್ತೀವಿ. ಇದು ಪ್ರತಿಯೊಂದು ಜಿಲ್ಲೆಯಿಂದಾನು ಒಂದೇ ಕಡೆ ಸೇರ್ಬಿಟ್ಟು ಕೂಡ ನಾವು ಇದನ್ನ ದೊಡ್ಡದಾಗಿ ಮಾಡ್ತೀವಿ. ನಮಗೆ ನಮ್ಮ ಸರ್ಕಾರಿ ಆಸ್ಪತ್ರೆ ನಮಗೆ ಸರ್ಕಾರದಿಂದಲೇ ನಡೆಸುವಂತಾಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ.